ಇದು ಧರ್ಮಕಟ್ಟೆ ಗ್ರಾಮ. ಅಲ್ಲಿ ಒಂದು ಜಗಳ ಆಗಿದೆ. ನಮ್ಮ ಅಕ್ಕ ಅವರು ಹಾಜರಾಂಬಿ ಅವರು ಏನು ಗೋಡೆ ಯಾಕೆ ನಮ್ಮ ಗೋಡೆ ಹೊಡಿತೀರ ಅಂತ ಅಕ್ಕಪಕ್ಕ ಮನೆಯವರು ಗೋಡೆ ಯಾಕೆ ಹೊಡಿತೀರ ಅಂತ ಹೋಗಕ್ಕೆ ಕೇಳೋಕೆ ಹೋಗಿದ್ರೆ ಚಾಕುವಿಂದ ನಮ್ಮ ಅಕ್ಕಗೆ ಹೊಡೆದಿದ್ದಾರೆ ಬುಳ್ಳೆ ಮೇಲೆ. ಹಿಂದ್ಗಡೆ ಅವ್ರ ಮಗ ಹೋಗಿದ್ದಕ್ಕೆ ಅವ್ರಿಗೆ ಚಾಕುವಿಂದ ಎದೆ ಮೇಲೆ ಹೊಡೆದು ಬುಳ್ಳೆ ಮೇಲೆ ಹೊಡೆದಿದ್ದಾರೆ ಅವರು. ಮತ್ತೆ ಅವ್ರು ಇನ್ನು ಇನ್ನೊಂದು ಒಬ್ಬ ಹಿಂದೆ ಹೋಗಿದ್ದಕ್ಕೆ ಅವ್ರಿಗೆ ಬುಳ್ಳೆ ಮೇಲೆ ಚಾಕುವಿಂದ ಹೊಡೆದಿದ್ದಾರೆ, ಚಾಕು ಮಚ್ಚಿಂದ. ನಮ್ಮ ಅಕ್ಕಗೆ ಅವರು ಈ ಎದೆ ಮೇಲೆ ಹೊಡೆದಿದ್ದಾರೆ, ಬುಳ್ಳೆ ಮೇಲೆ ಹೊಡೆದಿದ್ದಾರೆ, ಎಲ್ಲ ಚಾಕುವಿಂದ ತಿದ್ದುಬಿಟ್ಟಿದ್ದಾರೆ. ಆಮೇಲೆ ನಾವು ಹೋಗಿ ಗೌರ್ಮೆಂಟ್ ಹಾಸ್ಪಿಟಲ್ ಭದ್ರಾವತಿಗೆ ಹೋಗಿದ್ದೆ, ಅವರು ಇಲ್ಲ ಇಲ್ಲಿ ಆಗಲ್ಲ, ಶಿವಮೊಗ್ಗಗೆ ಹೋಗಿದೆ ಅಂತ ಕಳಿಸ್ದೆ. ಶಿವಮೊಗ್ಗಗೆ ಬಂದು ಆ ಗೌರ್ಮೆಂಟ್ ಹಾಸ್ಪಿಟಲ್ನಾಗೆ ಟ್ರೀಟ್ಮೆಂಟ್ ಮಾಡಿದರೆ ಏನಿಲ್ಲ, ನಾರ್ಮಲ್ ಐತೆ ಅಂತ ಎಲ್ಲ ಟ್ರೀಟ್ಮೆಂಟ್ ಮಾಡಿ ಆವಾಗನೇ ಕಳಿಸ್ಬಿಟ್ಟಿದ್ದಾರೆ. ನಾವು ಎಲ್ಲಿ ಅಡ್ಮಿಟ್ ಆಗ್ತೀನಿ ಅಂದರೆ ಅಲ್ಲಿ ಇಟ್ಕೊಂಡಿಲ್ಲ, ವಾಪಸ್ ಕಳ್ದ. ವಾಪಸ್ ಕಳಿದ ಮೇಲೆ ನಾವು ಬೇರೆ ಆಸ್ಪತ್ರೆನಾಗೆ ಇಲ್ಲಿ ಬಂದು ಅಡ್ಮಿಟ್ ಮಾಡಿದ್ದೀನಿ. ಅದು ಚಾಕುಂದ ಹೊಡೆದಿದ್ದಲ್ಲ ಇದು ಎದೆ ಮೇಲೆ, ಅದು ಫಸ್ಲಿ ಕಟ್ಟಾಗಿದೆ. ಅದು ಹಾರ್ಟ್ ಮೇಲೆ ಒಂಚೂರು ಇಷ್ಟು ಇಷ್ಟು ಒಂಚೂರು ಬದುಕಿದ್ದಾರೆ. ಅದಕ್ಕೆ ಆಪ್ರೇಷನ್ ಮಾಡಬೇಕು, ಸರ್ಜರಿ ಮಾಡಬೇಕು. ನಮ್ಮ ಅಕ್ಕಗೆ ಬುಲ್ಡೆ ಮೇಲೆ ಇಲ್ಲಿ ಫಸ್ಲಿ ಒಂದು ಹೊಡೆದು ಹೋಗಿದೆ, ದೋಣಿಯಿಂದ ಹೊಡೆದಿದ್ದಲ್ಲ, ಫಸ್ಲಿ ಹೊಡೆದು ಹೋಗಿದೆ. ಆಮೇಲೆ ಅವ್ರು ಪೊಲೀಸವ್ರು ಬಂದು ಕಂಪ್ಲೇಂಟ್ ವೀಡಿಯೋ ಗೀಡಿಯೋ ಮಾಡ್ಕೊಂಡು ಕಂಪ್ಲೇಂಟ್ ಕಂಪ್ಲೇಂಟ್ ತೊಗೊಂಡು ಹೋದ. ನಿನ್ನೆ ಸಾಯಂಕಾಲ ಮುಟ್ಟ ಎಫ್ ಆರ್ ತೊಗೊಂಡು ಬಂದು ಕೊಟ್ಟಿದ್ದ ಹುಡುಗ ಹೋಗಿ ಇಸ್ಕೊಂಡು ಬಂದಿದ್ದಲ್ಲ, ಎಫ್ ಆರ್ನಾಗೆ ಏನಿಲ್ಲ, ಬರೇ ಹೊಡೆದಾಟದ ಆಗಿದೆ, ದೊಣ್ಣೆ ಮೇಲೆ ತೊಗೊಂಡು ಅದೇ ಅದೇ ಅಂತ ಹಾಕಿದ್ದಾರೆ. ಯಾರು ನಮಗೆ ಹೆಲ್ಪ್ ಮಾಡಿಲ್ಲ. ಸೇರಿ ನಮಗೆ ಒಂಚೂರು ಹೆಲ್ಪ್ ನ್ಯಾಯ ಮಾಡಿರಿ. ಇದು ಇದು ಮೊನ್ನೆ ಐದುವರೆಗೆ, ಮೊನ್ನೆ ದಿವಸ ಐದುವರೆಗೆ. ಹಾಂ, ಏನು ಬರೇ ಗೋಡೆ ಯಾವುದು ದಿವಾಲ್ ಇದು ಗೋಣೆ ಹಾಕ್ತದಂತೆ. ಗೋಣೆ ಇದು ನಮ್ಮ ಜಾಗಕ್ಕೆ ಯಾಕೆ ಹಾಕ್ತಾರಪ್ಪ, ನಮ್ಮ ಗೋಣೆ ಯಾಕೆ ಹೊಡಿತದ ಅಂತ ಹೇಳಿದ್ದಕ್ಕೆ ಒಂದೇ ಸತಿ ಬಾಬಾ ಐತಲ್ಲ, ಬಾಬಾ ಹುಡುಗರು ಅವ್ರು ಆರು ಹುಡುಗರು ಇದ್ದಾರೆ, ಏ ಹೊಡಿದೆ ಅಂತ ಬಾಬಾ ಹೇಳಿ ಬಾಬಾ ಹಿಂಗೆ ಗಲ್ಪಟ್ಟಿ ಹಿಡ್ಕೊಂಡು ಅವನೇ ಚಾಕು ಹಾಕಿದಂತೆ. ಬಾಬಾ ಬಾಬಾನೇ ಹಾಕಿದ್ದಂತೆ ಫಸ್ಟ್ ಚಾಕು ಶಾತಲಿ ಅವರು ನಮ್ಮ ಅಕ್ಕ ಮಗಳಿಗೆ ಶಾತಲಿಗೆ ಚಾಕು ಹಾಕಿದ್ದಲ್ಲ, ಎದೆ ಮೇಲೆ ಇಲ್ಲಿ ಚಾಕು ಮಾಡಿದ್ದಾರೆ. ಎಲ್ಲ ಬಂದು ಒಂದೇ ಸತಿ ಮೂರು ಜನಗೆ ಹೊಡೆದು ಹೋಗ್ಬಿಟ್ಟಿದ್ದಾರೆ. ನಾವು ಹೋಗೋ ಟೈಮ್ನಾಗ ಯಾರು ಇದ್ದಿಲ್ಲ ಅಲ್ಲಿ. ಆಮೇಲೆ ನಾವು ಆಸ್ಪತ್ರೆಗೆ ತೊಗೊಂಡು ಬಂದು ಹಾಕಿ ಇಲ್ಲಿ ಆಸ್ಪತ್ರೆನಾಗ ಟ್ರೀಟ್ಮೆಂಟ್ ಸಹಿ ಸರಿಯಾಗಿ ಕೊಟ್ಟಿಲ್ಲ. ಹೌದು, ಪೊಲೀಸ್ನಾಗ ನಾವು ನ್ಯಾಯ ಸಿಕ್ಕಿಲ್ಲ. ಹೌದು, ನೀವು ಎಲ್ಲ ಸೇರಿ ಒಂಚೂರು ನಮಗೆ ನ್ಯಾಯ ಕೊಡ್ರಿ.
ಎಲ್ಲ ಅಡ್ಮಿಟ್ ಮಾಡಿದ್ರಿ
ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ, ಮೇಘನಾ ಆಸ್ಪತ್ರೆ ಅಲ್ಲಿ ಎಲ್ಲ ನಾರ್ಮಲ್ ಐತೆ ಅಂತ ರಿಪೋರ್ಟ್ ಎಲ್ಲ ಕೊಟ್ಟು ಕೈನಾಗೆ ಕಳಿಸ್ಬಿಟ್ಟಿದ್ದಾರೆ ಅಷ್ಟೇ.
ಏನಂದ್ರಲ್ಲಿ?
ಇಲ್ಲಿ ಬಂದು ಮತ್ತೆ ಬೇರೆ ಆಸ್ಪತ್ರೆಗೆ ತೊಗೊಂಡು ಬಂದು ಎಕ್ಸ್ರೇ ಗಿಕ್ಸ್ರೇ ಮಾಡಿದಾಗ ಫಸ್ಲಿ ಎಲ್ಲ ಮೂಳೆ ಎಲ್ಲ ಕಟ್ಟಾಗಿದೆ. ಬುಳ್ಳೆ ಎಲ್ಲ ಮೂರು ಜನದ್ದು ಒಂದು ಜನಗೆ ಇಪ್ಪತ್ತು ಟಾಕೆ ಮಾಡಿದ್ದಾರೆ, ಒಂದು ಜನಗೆ ಹದ ಹನ್ನೆರಡು ಟಾಕೆ ಮಾಡಿದ್ದಾರೆ, ಒಂದು ಜನಗೆ ಎಂಟು ಟಾಕೆ ಹಾಕಿದ್ದಾರೆ. ಬುಳ್ಳೆ ಮೂರು ಬುಳ್ಳೆನೇ ಓಪನ್ ಆಗಿದ್ದಾರೆ, ಮೂರು ಬುಳ್ಳೆನೇ ಓಪನ್ ಆಗಿದ್ದಾರೆ. ಅದು ಇನ್- ಇನ್ನೊಂದು ಒಬ್ಬಗೆ ಎದೆ ಮೇಲೆ ಹೊಡೆದಿದ್ದಲ್ಲ, ಎಲ್ಲ ಇಷ್ಟು ಒಂದು ಇಂಚ್ ಒಳಗೆ ಹೋಗಿದ್ದಾರೆ, ಚಾಕುವಿಂದ ಹೊಡೆದಿದ್ದಾರೆ. ನಮ್ಮ ಅಕ್ಕಗೆ ಮತ್ತೆ ಈ ಕಡೆ ಹಿಂದ್ಗಡೆ ಹೊಡೆದಿದ್ದಾರೆ, ಅದು ಫಸ್ಲಿ ಕಟ್ಟಾಗಿದೆ. ಇವಾಗ ಇಲ್ಲಿ ಟ್ರೀಟ್ಮೆಂಟ್ ನಡೀತಾ ಇದೆ ನಿನ್ನಿಂದ.
ಯಾವ ಆಸ್ಪತ್ರೆಯಲ್ಲಿ?
ಯಾವ ಆಸ್ಪತ್ರೆ ಇದು? ಆಸ್ಪತ್ರೆ ಹೆಸರು ಅಂಬುಲ್ ಅಮೃತ್ ಆಸ್ಪತ್ರೆನಾಗೆ ಇಲ್ಲಿ ಅಡ್ಮಿಟ್ ಮಾಡಿದ್ದೀನಿ. ಎರಡು ದಿವಸದಿಂದ ಇಲ್ಲಿ I C ರೂಮ್ನಾಗೆ ಇಟ್ಟಿದ್ದೀನಿ ಇದು ಮೂರು ಜನಗೆ. ಏನು ನಮಗೆ ನ್ಯಾಯ ಸಿಗ್ತಾ ಇಲ್ಲ ಕಾನೂನಾಗೆ, ಒಂದು ಸ್ವಲ್ಪ ನ್ಯಾಯ ಕೊಡಿಸ್ರಿ.
ಹ್ಞೂ, ನಿಮ್ಮ ಹೆಸರೇನು?
ಅಷ್ಟೆ. ಉಸ್ಮಾನ್ ಅಂತ.
ನೀವೇನಾಗಬೇಕು?
ಅವ್ರು ನಮ್ಮ ಅಕ್ಕ.
ಯಾರು?
ಹೊಡ್ತಾ ತಿಂದಿದಲ್ಲ, ಅವ್ರು ನಮ್ಮ ಅಕ್ಕ.
ಏನು ಹೆಸರು ಅವ್ರದ್ದು?
ಹಾಜರಾಂಬಿ, ಹಾಜರಾಂಬಿ.